కంచం కంచం ఏంటి ఎంత ఉంది food?
Chicken tandoori, chicken biryani ಆಹಾ.
ಉಮಾಶ್ರೀ ಕನ್ಸಲ್ಲಿ ಬಂದ್ಬಿಟ್ಲ. ಕನ್ಸಲ್ಲಿ ಬಂದ್ಬಿಟ್ಟು ನಾನ್ ವೆಜ್ ಎಲ್ಲ ನೆನೆಸ್ಬಿಟ್ಲು. ಚಿಕನ್ ಮಾಡಲೇಬೇಕು ಇವತ್ತು.
ಅಲ್ಲೇ ಹೋಗಿ ಕೊಡ್ಬೇಕು ಅನ್ನ ಚಿಕನ್.
ಹೇಳ್ಯಾರ, ಆರ್ಡರ್ ಮಾಡ್ಯಾರ.
6, 8, 5, 6, 7.
ಇನ್ನೊಂದು ಹಾಕ್ಲಿ. 8 ಕೆಜಿ ಹೇಳ್ಯಾರ.
2, 6 ಹಂಗೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬರ್ರಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಇವರು ನಮ್ಮಮ್ಮ, ಮೊದಲಿಂದ ಹೇಳ್ತಾ ಇದ್ದೀನಿ ಉಮಾಶ್ರೀ ತರ ಅಂತೇಳಿ. ನಾ ಬೆಳಗ್ಗೆ ಕನಸಲ್ಲಿ ಉಮಾಶ್ರೀ ಬಂದ್ಬಿಟ್ಟು ಚಿಕನ್ ಮಟನ್ ಎಲ್ಲ ನೆನಪಿಸಿ ಹೋಗ್ಬಿಟ್ಟಾಳೆ. ಈಗ ನಮ್ಮಮ್ಮನು ಹೇಳಿದ್ದು ಚಿಕನ್ ತಂದ್ಬಿಡಪ್ಪ ಅಂತೇಳಿ. ಉಮಾಶ್ರೀ ಅಮ್ಮವ್ರ ಮಾತು ಕೇಳ್ಕೊಂಡು ಅದಕ್ಕೆ ಚಿಕನ್ ತಗೊಂಬಂದಿದ್ದೀವಿ. ಬನ್ನಿ ಮಾಡೋಣ ಚಿಕನ್. ಸ್ನೇಹಿತರೆ, ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಆದ್ರೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ನಮಗೆ ಬಹಳ ವ್ಯೂಸ್ ಬರ್ತವೆ, ಬಹಳ ಜನಗಳಿಗೆ ರೀಚ್ ಆಗುತ್ತೆ. ಈ ಹೊಸಪೇಟೆ ಹುಡುಗನ ನೀವೇ ಬೆಳೆಸ್ಬೇಕು. ಬನ್ನಿ ಗೈಸ್, ಆಂಧ್ರ ಸ್ಟೈಲ್ ಚಿಕನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಿಮಗೆ ರೆಸಿಪಿ. ನಮ್ಮ ಹೋಮ್ ಮಿನಿಸ್ಟರ್ ಇಲ್ಲಿ ಚಿಕನ್ ಪಲಾವ್ ಮಾಡಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅವ್ರು ಚಿಕನ್ ಪಲಾವ್ ಮುಗಿಸೋಷ್ಟೊತ್ತಿಗೆ ಮಾಡೋಷ್ಟೊತ್ತಿಗೆ ನಾವು ಆಂಧ್ರ ಸ್ಟೈಲ್ ಚಿಕನ್ ರೆಡಿ ಮಾಡೋಣ. ಚಿಕನ್ ಸಾರು ಪಲಾವ್ ರೆಡಿ ಆಗ್ತಾ ಇದೆ. ಅದನ್ನು ನಾವು ಇನ್ನೊಂದು ಒಲೆ ಮೇಲೆ ಶಿಫ್ಟ್ ಮಾಡ್ಕೊಳ್ತಾ ಇದೀವಿ. ಈಗ ಆಂಧ್ರ ಚಿಕನ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಲೆ ಮೇಲೆ ಬಾಣಲೆ ಇಡ್ತಾ ಇದ್ದೀನಿ. ಈಗ ಎಣ್ಣೆ ಹಾಕಬೇಕು. ಎಲ್ಲಿ ಇಟ್ಟಾರಪ್ಪ ಎಣ್ಣೆನ? ಹಾ, ಸಿಕ್ತು. ಈಗ ಎಣ್ಣೆ ಹಾಕೊಳ್ತಾ ಇದೀನಿ ನೋಡಿ, ಅಡಿಗೆ ಎಣ್ಣೆ. ಎಣ್ಣೆ ಕಾಯಿಲಿ. ಕಾದ್ಮೇಲೆ ನಾವು ಅದಕ್ಕೆ ಮಸಾಲೆ ಐಟಮ್ಸ್ ಹಾಕಬೇಕು. ಜೀರಿಗೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಹಾಕೊಳ್ತಾ ಇದ್ದೀನಿ ನೋಡಿ. ಹಾಕೊಳ್ಳೋಣ ಬನ್ನಿ. ಎಣ್ಣೆನೂ ಚೆನ್ನಾಗಿ ಕಾದಿದೆ, ಹಾಕೊಳ್ತಾ ಇದ್ದೀನಿ. ಸಿಡಿಯುತ್ತೆ, ಸ್ವಲ್ಪ ದೂರದಿಂದ ಹಾಕೊಳ್ರಿ. ನಾನು ಹಂಗೆ ಹಾಕೊಂಡಿನಿ. ಹಾಕೊಂಬಿಟ್ಟು ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಮಸಾಲೆ ಫ್ರೈ ಆಗ್ತಿದೆ. ಅಷ್ಟೊತ್ತಿಗೆ ನಾನೊಂದು ದೊಡ್ಡದು ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದು ಬೌಲ್ಗೆ ಹಾಕೊಂಡಿದ್ದೀನಿ. ಅದನ್ನ ಈಗ ಎಣ್ಣೆಲಿ ಹಾಕೊಳ್ಳೋಣ. ಎಣ್ಣೆಲಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಮಾಡ್ತಾ ಇದೀವಿ ನೋಡ್ರಿ.
ಈರುಳ್ಳಿ ಎಣ್ಣೆಯಲ್ಲಿ ಹಾಕಿದ್ಮೇಲೆ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಹಾಕೊಂಡಂಥ ಈರುಳ್ಳಿ ಮಸಾಲೆ ಜೊತೆ ಸೇರ್ಕೊಂಡು ಒಳ್ಳೆ ಪರಿಮಳ ಬರ್ತಾ ಇದೆ, ಒಳ್ಳೆ ಸೌಂಡು ಬರ್ತಾ ಇದೆ. ಹಂಗಂತೇಳಿ ನಾವು ಇದನ್ನ ಫುಲ್ ಫ್ರೈ ಆಗಿ ಬಿಡಬಾರ್ದು, ಮೀಡಿಯಂ ಫ್ರೈ ಆದ್ರೆ ಸಾಕು. ಈರುಳ್ಳಿ ಫ್ರೈ ಆಗ್ತಿದೆಯಲ್ಲ, ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಏನಪ್ಪ ವಿಷಯ ಅಂದರೆ, ನಮ್ಮ ಹೆಣ್ಮಕ್ಳು ಆಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ನನಗೆ ಕೆಲಸ ಕಮ್ಮಿ ಆಯಿತು. ಇಲ್ಲಾಂದ್ರೆ ಅದನ್ನೆಲ್ಲ ಸುಲ್ಕೊಂಡು ಕುಂದ್ರದು ಸ್ವಲ್ಪ ಲೇಟ್ ಆಗೋದು. ಅದನ್ನ ಹಾಕಿದ್ಮೇಲೆ ಇನ್ನೂ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಅದನ್ನು ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ. ಕೈ ಆಡಿಸ್ತಾ ಇದ್ದೀನಿ ಸೌಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಸೌಟು ಆಡಿಸ್ತಾನೆ ಇರಬೇಕು, ಇಲ್ಲ ಅಂತಂದರೆ ತಳ ಹಿಡಿದು ಬಿಡ್ತೈತೆ. ನಾನೀಗ ಅದನ್ನೇ ಮಾಡ್ತಾ ಇರೋದು. ಎಲ್ಲದನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನನ್ನ ವಿಡಿಯೋನ ತುಂಬ ಜನ ನೋಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಯಾರೂ ಆಗ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಆ ಥರ ಸಬ್ಸ್ಕ್ರೈಬ್ ಲೈಕ್ ಮಾಡೋದ್ರಿಂದ ನನ್ನ ಚಾನಲ್ ಗ್ರೋ ಆಗುತ್ತೆ, ನಾನು ಸ್ವಲ್ಪ ಬೆಳಿತೀನಿ, ನಿಮ್ಮ ಹೊಸಪೇಟೆಯ ಹುಡುಗ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಂಧ್ರ ಚಿಕನ್ ಮಾಡೋಕ್ಕೆ 1 kg ಅಷ್ಟು ಚಿಕನ್ ತಗೊಂಡಿದ್ದೀನಿ. ಆಗಲೇ ಅರಿಶಿನ ಅವೆಲ್ಲ ಹಾಕಿದ್ವಲ್ಲ, ಏನಾಯ್ತು ಅದು ಸ್ವಲ್ಪ ನೋಡೋಣ. ನೋಡಿ ಸ್ವಲ್ಪ ನೀಟಾಗಿ ಕಲಸ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದೆ, ಹಸಿ ವಾಸನೆನೂ ಎಲ್ಲ ಹೋಗಿದೆ ನೋಡಿ, ನಿಮಗೆ ಕಾಣ್ತಾ ಇದೆ. ಇದಕ್ಕೆ ನಾನು ಆಗಲೇ ತೋರಿಸಿದ್ನಲ್ವ, 1 kg ಅಷ್ಟು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಮೆಲ್ಲಕ್ಕೆ ಹಾಕೊಳ್ರಿ, ಎಲ್ಲ ಸಿಡಿದು ಬಿಡ್ತೈತೆ. ನಾನು ಮೆಲ್ಲಕ್ಕೆ ಹಾಕ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮತ್ತು ಬೇಗನೆ ಆಗುವಂಥ ರೆಸಿಪಿ ನಾನು ತೋರಿಸ್ತಾ ಇದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಹೆಚ್ಚು ಮಸಾಲೆ ಪದಾರ್ಥಗಳೇನು ಬೇಕಾಗಲ್ಲ. ಬಾಣಲೆಗೆ ಹಾಕೊಂಡಿದ್ದೀನಿ ಚಿಕನ್, ಆದರೆ ಅಯ್ಯಯ್ಯೋ ಇದೇನು ಸಣ್ಣದಾಗ್ಬಿಡುತ್ತಲ್ಲ ಬಾಣಲೆ. ನಾನು ಆಗುತ್ತೆ ಅನ್ಕೊಂಡಿದ್ದೆ, ಆಗಲಿಲ್ಲ. ತಿರುಸ ಕೈ ಸೌಟ್ ಆಡ್ಸೋಕ್ಕೂ ಆಗ್ತಾ ಇಲ್ಲ. ಏನು ಮಾಡೋದೀಗ?
ಭಾರಿ ಸೌಂಡ್ ಬಿಡೋದು.
ಆದರೂ ನೋಡೋಣ, ಇದರಲ್ಲಿ ಆಗ್ಬೋದು ಅಂತೇಳಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಆಗುತ್ತಿಲ್ಲ ಗೊತ್ತ. ಅದರಲ್ಲೂ ಈ ಕುಕ್ಕರ್ ಒಂದು ಸಡನ್ ಆಗಿ ಕೂಗ್ಬಿಟ್ಟು ನಾನು ಹೆದರ್ಸ್ಬಿಡ್ತಪ್ಪ ಸಡನ್ ಆಗಿ. ಮಿಕ್ಸ್ ಮಾಡ್ಕೊಳಕ್ ಹೋದೆ, ಆದರೂ ಆಗಲಿಲ್ಲ. ಅದಕ್ಕೆ ಒಂದು ಪಾತ್ರೆ ಒಳಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಾಣ್ಲೆಗಿರೋ ಚಿಕನ್ ಎಲ್ಲ ಪಾತ್ರೆ ಒಳಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಅದರಲ್ಲಿ ಕಲ್ಸಕ್ಕೆ ಆಗ್ತಾ ಇಲ್ಲ, ಸಾರು ಮಾಡೋಕ್ಕೂ ಆಗ್ತಾ ಇಲ್ಲ. ಹಂಗಾಗಿ
ಎಲ್ಲ ತಳ ಹಿಡ್ಕೊಂಬಿಟ್ಟತಿ, ಸ್ವಲ್ಪ ನೀಟಾಗಿ ಎಲ್ಲ ತಕೊಂಬೇಕು.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಹಾಕೊಳ್ತಾ ಇದ್ದೀನಿ, ನೀಟಾಗಿ ಕಲಸ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಆಗ್ಬೇಕಲ್ಲ ಉಪ್ಪು, ಹಂಗಾಗಿ.
ಈಗ ಇದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಫ್ರೈ ಆಗಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾನು ಮಸಾಲೆಗೆ ಈರುಳ್ಳಿ ರೆಡಿ ಮಾಡ್ಕೊಳ್ತೀನಿ.
ನಾನು ಮತ್ತೆ ಒಂದು ದೊಡ್ಡ ಸೈಜ್ ಈರುಳ್ಳಿ ತಗೊಂಡು ಉದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಉದ್ದುದ್ದಕ್ಕೆ, ಮಸಾಲೆಗೆ ಫ್ರೈ ಮಾಡ್ಕೊಳ್ಳೋಕ್ಕೋಸ್ಕರ. ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ದೊಡ್ಡ ಸೈಜಿನ ಈರುಳ್ಳಿ.
ಎಣ್ಣೆ ಕಾದಿದೆ. ಈಗ ಈರುಳ್ಳಿನ ಎಣ್ಣೆಗೆ
ಅದನ್ನ ಹಾಕೊಳ್ತಾ ಇದ್ದೀನಿ. ಈಗ
ಎಣ್ಣೆಗೆ ಈರುಳ್ಳಿಯನ್ನು ಹಾಕೊಂಡ್ವಲ್ಲ, ಅದು ಫುಲ್ಲು ಪಕೋಡ ಮಾಡುವಾಗ ನಾವೇನು ಈರುಳ್ಳಿನ ಫ್ರೈ ಮಾಡ್ತೀವಲ್ಲ ಆ ಥರ ಆಗ್ಬೇಕು, ಕ್ರಿಸ್ಪಿಯಾಗಿ ಆಗ್ಬೇಕು, ಫುಲ್ ಕಂದು ಬಣ್ಣಕ್ಕೆ ಇರ್ಬೇಕು ಅದು, ಈ ಥರ ವೈಟ್ ಎಲ್ಲ ಇರಬಾರ್ದು. ಆಂಧ್ರ ಚಿಕನ್ಗೆ ಮೇಯ್ನ್ ಆಗಿ ಟೇಸ್ಟ್ ಕೊಡೋದೇ ಈ ಈರುಳ್ಳಿ ಫ್ರೈ. ನಾವೇನು ಕಂದು ಬಣ್ಣಕ್ಕೆ ತಿರುಗೋಷ್ಟು ಫ್ರೈ ಮಾಡ್ತೀವಲ್ಲ ಅದು. ಇದು ಫ್ರೈ ಆಗ್ತಾ ಇರಲಿ ಈರುಳ್ಳಿ. ಈ ಕಡೆ ನಾವು ಚಿಕನ್ಗೆ ಫ್ರೈ ಹಾಕಿಟ್ಕೊಂಡಿದ್ವಲ್ಲ, ಅದೇನಾಯ್ತು ನೋಡೋಣ ಬನ್ನಿ. ನೋಡಿ, ಈಗ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾನು ಈಗ ಖಾರ ಪುಡಿ ಹಾಕ್ಕೊಳ್ತಾ ಇದೀನಿ. ಆ ಖಾರ ಪುಡಿ ಏನಾಯ್ತಲ್ಲ, ನಾವು ಮನೆಯಲ್ಲೇ ತಯಾರು ಮಾಡಿದಂಥ ಖಾರ ಪುಡಿ, ಕಲರ್ನು ಚೆನ್ನಾಗಿರ್ತೈತೆ, ಆಮೇಲೆ ಟೇಸ್ಟ್ನು ಚೆನ್ನಾಗಿರ್ತೈತೆ. ಮಸಾಲೆ ಖಾರ ಪುಡಿ ಅದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಕಲಸ್ಕೊಬೇಕು. ನಂತರ ಇದಕ್ಕೆ 1 ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಸೌಟಾಡಿಸ್ಬೇಕು. ಸುತ್ತಲೂ ಎಣ್ಣೆ ಎಲ್ಲ ಬಿಟ್ಕೋಬೇಕು. ಅಲ್ಲಿವರೆಗೂ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದೇ ಥರ ಮಿಕ್ಸ್ ಮಾಡ್ತಾನೆ ಇರಿ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತೆ. 2 ನಿಮಿಷ ಹಂಗೆ ಬಿಟ್ಟಿದ್ದೆ ಒಲೆ ಮೇಲೆ ಇರೋದು ಫ್ರೈ ಆಗಲಿ ಅಂತೇಳಿ. ಸುತ್ತಲೂ ಒಳ್ಳೆ ಎಣ್ಣೆ ಬಿಟ್ಕೊಂಡಿದೆ ಮತ್ತು ಒಳ್ಳೆ ಕಲರ್ ಬಂದಿದೆ ನೋಡ್ರಿ. ನಿಮಗೆ ಇನ್ನೂ ಸ್ವಲ್ಪ ಕಲರ್ ಬೇಕಂದ್ರೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕೋಬೋದು. ನಾನೀಗ 2 ಮೀಡಿಯಮ್ ಸೈಜ್ನ ಟೊಮೊಟೊನ ಅದೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಯಾವ ಥರ ಇದೆ. ಈಗ ನಾನು ಅದನ್ನು ಚಿಕನ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಚಿಕನ್ಗೆ ಹಾಕೊಳ್ಳೋಣ.
ಹೆಚ್ಚು ಕಮ್ಮಿ ಹಾಕೊಳ್ಳೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹುಳಿ ಆಗಿಬಿಡ್ತೈತೆ.
ಟೊಮೆಟೊ ರಸ ಹಾಕಿದ್ರೆ ಮತ್ತೆ ಸಲ ಕಲ್ಸ್ಕೊಂಬೇಕು ನೀಟಾಗಿ.
ಹಂಗಾಗಿ ಅಳತೆ ಪ್ರಕಾರನೇ ಹಾಕೊಳ್ರಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಕಲ್ಸ್ಕೊಳಕತ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಹಾಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತೈತೆ.
ಈ ಕಡೆ ಆಗಲೇ ಫ್ರೈ ಮಾಡಕ್ಕೆ ಇಟ್ಟಿದ್ವಲ್ಲ ಈರುಳ್ಳಿ, ಕಂದು ಬಣ್ಣಕ್ಕೆ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ಬಂದಿದೆ.
ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಕಂದು ಬಣ್ಣಕ್ಕೆ ಬಂದಿದೆ. ಅದನ್ನ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳಕತ್ತೀನಿ.
ಅದನ್ನು ಈಗ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ.
ಈಗ ಮೇನ್ ಆಗಿ ನಮಗೆ ಆಂಧ್ರ ಚಿಕನ್ ರೆಸಿಪಿಗೆ ಬೇಕಾಗಿರುವಂಥ ಐಟಮ್ಸ್ 4 ಸ್ಪೂನಷ್ಟು ಮೊಸರು ಹಾಕೊಳ್ತಾ ಇದ್ದೀನಿ.
ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿರುವಂಥ ಈರುಳ್ಳಿನ ಈಗ ಮೊಸರೊಳಗೆ ಹಾಕೊಳ್ತಾ ಇದ್ದೀನಿ. ಇದನ್ನ ನುಣ್ಣಗೆ ರುಬ್ಕೊಳ್ಳೋಣ, ಪೇಸ್ಟ್ ಥರ ಆಗ್ಬೇಕಿದು. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಬೇಕು. ಒಳ್ಳೆ ಕ್ರೀಮ್ ಥರ ಕಾಣ್ತಾ ಇದೆ ನೋಡಿ. ರುಬ್ಬಿರೋ ಮೊಸರು ಮತ್ತು ಈರುಳ್ಳಿ ಪೇಸ್ಟ್ನ ಈಗ ಚಿಕನ್ಗೆ ಹಾಕೊಳ್ತಾ ಇದ್ದೀನಿ. ಈಗ ಮತ್ತೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಜಾರೊಳಗೆ ಇನ್ನೂ ಸ್ವಲ್ಪ ಮಸಾಲೆ ಉಳ್ಕೊಂಡಿತ್ತು, ಮೊಸರು ಮತ್ತು ಈರುಳ್ಳಿ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಮತ್ತೆ ಹಾಕ್ಕೊಳ್ಳೋಣ. ಜಾರನ್ನ ನೀಟಾಗಿ ತೊಳ್ಕೊಂಡಿದ್ವಿ, ಅದೇ ನೀರನ್ನ ಹಾಕೊಬೇಕು. ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಗ್ರೇವಿನ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಸಾಮಗ್ರಿಗಳನ್ನು ಹಾಕಿ, ಅಂದರೆ ಕಡಿಮೆ ಮಸಾಲೆ ಎಲ್ಲ ಹಾಕಿ ಮಾಡಿರೋಂಥ ಒಂದು ಗ್ರೇವಿ ಇದು. ಚೆನ್ನಾಗಿದೆ ಟೇಸ್ಟನ್ನು. ಈಗ ಚಿಕನ್ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡೈತೆ. ಇದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಸಾರು ಬೇಕಲ್ಲ, ಹಂಗಾಗಿ ಅಂದ್ರೆ ನಾನು ಬಿಸಿನೀರನ್ನೇ ಹಾಕೊಳ್ತಾ ಇದ್ದೀನಿ. ನೋಡಿ, ಪಕ್ಕದಾಗ ಬಿಸಿನೀರನ್ನು ಕುದಿಯಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕಾದೈತೆ. ಈಗ ಬಿಸಿನೀರನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ತಣ್ಣೀರ್ನ ಹಾಕೋಬಹುದು. ನಾನು ಬಿಸಿನೀರ್ನ ಯಾಕೆ ಹಾಕೊಂಡಿದ್ದೀನಿ ಅಂತಂದ್ರೆ, ತಣ್ಣೀರ್ ಹಾಕೋದ್ರಿಂದ ಟೇಸ್ಟ್ ಮತ್ತೆ ಹೊಸ್ದಾಗಿ ಕುದಿಸ್ಬೇಕಾಕತಿ. ಹಂಗಾಗಿ ಬಿಸಿನೀರ್ ಹಾಕಿ ಆ ಟೇಸ್ಟ್ ಹಾಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಆಲ್ಮೋಸ್ಟ್ ಆಂಧ್ರ ಚಿಕನ್ ರೆಡಿ ಆಗಿದೆ.
ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು 3 ನಿಮಿಷಗಳ ಕಾಲ ಕುದಿಯಕ್ಕೆ ಬಿಡೋಣ ಸಣ್ಣ ಉರಿಲಿ.
3 ನಿಮಿಷ ಕುದಿಯಕ್ಕೆ ಇಟ್ಟಿದ್ದೀನಿ. ಒಳ್ಳೆ ಪರಿಮಳ ಬೀರ್ತಾ ಇದೆ. ಕಡಿಮೆ ಸಮಯದಲ್ಲಿ ಫಟಾಫಟ್ ಅಂತ ಮಾಡ್ಕೋಬಹುದು ಆಂಧ್ರ ಸ್ಟೈಲ್ ಚಿಕನ್. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತಡ್ಕೊಳಕ್ ಆಗ್ತಾ ಇಲ್ಲ. ಹೆಂಗಿದೆ ಟೇಸ್ಟ್ ತೋರಿಸ್ತೀನಿ ಬನ್ನಿ. ಕೊನೆಯದಾಗಿ ಆಂಧ್ರ ಸ್ಟೈಲ್ ಚಿಕನ್ ರೆಡಿ ಆಗಿದೆ. ಇದು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಡ್ಬಿಟ್ರೆ ಸ್ಪೈಸಿ ಆಗಿರುವ ಚಿಕನ್ ರೆಡಿ.
ತಟ್ಟೆಲ್ ಹಾಕೊಂಡು ಬ್ಯಾಟಿಂಗ್ ಶುರು ಮಾಡೋದೇ ಈಗ.
ನೋಡಿ, ರೆಡಿ ಆಗಿದೆ ಬಿಸಿ ಬಿಸಿ ಚಿಕನ್ ಪಲಾವ್ ಜೊತೆ ಚಿಕನ್ ಗ್ರೇವಿ. ಆಹಾ, ತಿಂತಾ ಇದ್ರೆ ಬಾಯಾಗ ನೀರು ಬರ್ತಾ, ಡೈಲಾಗು ಬರ್ತಾ ಇಲ್ಲ. ಬಿಸಿ ಬಿಸಿ ಆಗಿದೆ ಚಿಕನ್ ಗ್ರೇವಿ. ಕಲರ್ ನೋಡು ಸೂಪರ್ ಆಗೈತೆ. ಆಹಾ, Super super. ಬಿಸಿ ಬಿಸಿ ಚಿಕನ್ ಪಲಾವ್ ಜೊತೆ ಬಿಸಿ ಬಿಸಿ ಗ್ರೇವಿ ಹಿಂಗ್ ಕಲಸ್ಕೊಂಡು ಹಿಂಗ್ ಬಾಯಿ ಇಟ್ಕೊಂಡ್ಬಿಟ್ರೆ ಹ್ಮ್ ಹ್ಮ್ ಹ್ಮ್.
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಉಪ್ಪು ಸರಿಯಾಗಿದೆಯೇ ಎಂದೆ.
ಉಮಾಶ್ರೀ ಅವ್ರನ್ನ ನೆನ್ಸ್ಕೊಂಡು ತಿನ್ಬೇಕು. ಅಮ್ಮನ್ ಕೇಳಿ ಹೆಂಗಾಗೈತೆ? ಹೆಂಗಾಗೈತಮ್ಮ?
ಸೂಪರ್.
ಸೂಪರ್. <laughs> ಒಂದೇ.
ಒಂದೇ ಮಾತು, ಒಂದೇ ಗುರ್ತು. Super.
Thank you, thank you. ಎಲ್ಲರೂ ಮೆಚ್ಕೊಂಡ್ರಪ್ಪ ನಮ್ದು ಇವತ್ತು ಊಟನ.
Thank you, thank you.
Video ನೋಡಿ ನೀವು ಸ್ವಲ್ಪ ಮೆಚ್ಕೊಳ್ರಿ. ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ, ಟೇಸ್ಟ್ ಹಂಗೆ ಐತೆ. ನೀವು ಮನೆಗೆ ಮಾಡ್ಕೊಳ್ರಿ, ತಿನ್ಕೊಳ್ರಿ, ಚೆನ್ನಾಗಿರ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ, ಬಾಯ್.